ರೂಟಿಂಗ್ ಬಾಲ್ಗಳನ್ನು ನಾವು ಈ ರೀತಿಯಲ್ಲಿ ಮೇಲ್ಮುಖವಾಗಿ ಕಟ್ಟುವುದಕ್ಕೆ ಬಹಳ ಅನುಕೂಲವಾಗ್ತದೆ ಅನ್ನೋ ಕಾರಣಕ್ಕೆ ನಾನು ಈ ರೀತಿಯ ಆ ಒಂದು ಗೆಲ್ಲುಗಳನ್ನು ನಾನು ಉಪಯೋಗ ಮಾಡಿದ್ದೇನೆ, ಮರದ ಟೊಂಗೆಗಳನ್ನು. ನಾನು ಈ ವಿಡಿಯೋ ಮಾಡಲಿಕ್ಕೆ ಕಾರಣ ಅಂತಂದರೆ, ನೀವು ಕಳಿಸಿದಂತಹ ರೂಟಿಂಗ್ ಬಾಲ್ ಬಹಳ ಅದ್ಭುತವಾದಂತಹ ಪ್ರಯೋಜನವನ್ನು ನನಗೆ ಕೊಟ್ಟಿದೆ. ಪಣಿಯೂರು ಬಳ್ಳಿಗಳು ಇವು ನನ್ನ ಬಳಿಯಲ್ಲಿರುವಂಥದ್ದು. ಹೆಚ್ಚಾಗಿ ಇಡೀ ತೋಟದಲ್ಲಿ ಕೂಡ ನಂದು ಪಣಿಯೂರು ಬಳ್ಳಿಗಳನ್ನೇ ನಾನು ಹಾಕಿರುವಂಥದ್ದು.
Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಮಳೆಗಾಲ ಬರ್ತಿದ್ದಾಗೆ ಕೃಷಿ ಚಟುವಟಿಕೆಗಳು ಜೋರು ಜೋರಾಗುತ್ತೆ. ಈ ಸಂದರ್ಭದಲ್ಲಿ ಪೆಪ್ಪರ್ ಕರಿಮೆಣಸು ನೆಡುವಂಥ ಪ್ರೋಸೆಸ್ ತುಂಬ ಜನರು ಮಾಡ್ತಾ ಇರ್ತಾರೆ. ಈ ಬಾರಿ ಕರಿಮೆಣಸಿಗೆ ತುಂಬ ರೇಟ್ ಆಗಿರುವ ಕಾರಣಕ್ಕೋಸ್ಕರ ಗಿಡಗಳೆಲ್ಲೂ ಕೂಡ ಸಿಗ್ತಾ ಇಲ್ಲ. ಗಿಡಗಳೆಲ್ಲ ನರ್ಸರಿಗಳಲ್ಲಿ ಖಾಲಿಯಾಗಲಿಕ್ಕೆ ಪ್ರಾರಂಭ ಆಗಿದೆ. ಈ ಸಂದರ್ಭದಲ್ಲಿ ಒಂದು ಒಳ್ಳೆ ಮೆಥಡ್ ಬಂದಿದೆ, ನಿಮಗೆಲ್ಲರಿಗೂ ಕೂಡ ಗೊತ್ತಿರ್ಬೋದು. ರೂಟ್ ಬಾಲಲ್ಲಿ ಈ ಕಸಿ ಕಟ್ಟಿ ಗಿಡಗಳನ್ನು ರೆಡಿ ಮಾಡುವಂಥದ್ದು. ನೀವು ತುಂಬ ಜನರು ಒಂದು ರೂಟು ಒಂದು ಗಿಡದಲ್ಲಿ ಒಂದೊಂದು ಗಿಡಗಳನ್ನು ರೂಟ್ ಬಾಲಲ್ಲಿ ಮಾಡೋದನ್ನು ನೋಡಿದಿರಿ. ಆದರೆ ಒಂದೇ ಸಣ್ಣ ಸಣ್ಣ ಗಿಡಗಳಲ್ಲಿ ಹತ್ತಾರು ಗಿಡಗಳನ್ನು ಮಾಡ್ಬೋದು ಅಂತೇಳಿ ನಮ್ಮೊಬ್ಬರು ಸ್ನೇಹಿತರು ಪ್ರತೀಕರು ಅಂತೇಳಿ ಸಿದ್ದಾಪುರದವರು, ಉತ್ತರ ಕನ್ನಡದವರು, ಅವರು ನನ್ನ ಹತ್ರ ರೂಟ್ ಬಾಲ್ ತಗೊಂಡು ಆ ಪ್ರಯತ್ನದಲ್ಲಿ ಯಶಸ್ವಿಯಾಗಿದ್ದಾರೆ. ಅವರು ಯಶಸ್ವಿಯಾಗಿರೋದಕ್ಕೆ ಅದರ ಸಂಬಂಧಿಸಿದಂಥ ಒಂದು ಮಾಹಿತಿಯನ್ನು ನನ್ನ ಜೊತೆ ಹಂಚಿಕೊಂಡಿದ್ದಾರೆ. ಹಾಗೆ ಅದನ್ನು ಭಾರಿ ಕ್ಲಾರಿಟಿ ಇದೆ ಅಂತಿಲ್ಲ, ಆದರೆ ನಿಮಗೆ ಅದು ಉಪಯೋಗಕ್ಕೆ ಬರ್ಬೋದು ಅನ್ನುವಂಥ ಕಾರಣಕ್ಕೋಸ್ಕರ ನಾನು ನಮ್ಮ ಚಾನಲಲ್ಲಿ ಪ್ರಸಾರ ಮಾಡ್ತಿದ್ದೇನೆ. ನೋಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ಯಾರಿಗಾದ್ರೂ ರೂಟ್ ಬಾಲ್ ಬೇಕಾದರೆ ನಮ್ಮನ್ನು ಸಂಪರ್ಕಿಸಿ.
ಶಿವಪ್ರಸಾದ್ ಅವರೇ ನಮಸ್ಕಾರ. ನಾನೀಗ ನಮ್ಮ ತೋಟದಲ್ಲಿ ಇದ್ದೇನೆ. ಎಲ್ಲ ಮೆಣಸಿನ ಬಳ್ಳಿಗಳನ್ನು ಹಾಕಿದಂತಹ ತೋಟ ಇದು ನಮ್ಮದು. ಚಿಕ್ಕ ತೋಟ, ಒಂದು ಇಪ್ಪತ್ತು ಗುಂಟೆ ಇದೆ. ನಾನು ಈ ವಿಡಿಯೋ ಮಾಡಲಿಕ್ಕೆ ಕಾರಣ ಅಂತಂದರೆ, ನೀವು ಕಳಿಸಿದಂತಹ ರೂಟಿಂಗ್ ಬಾಲ್ ಭಾಳ ಅದ್ಭುತವಾದಂತಹ ಪ್ರಯೋಜನವನ್ನು ನನಗೆ ಕೊಟ್ಟಿದೆ. ಅದು ಯಾವ ರೀತಿ ಪ್ರಯೋಜನ ಕೊಟ್ಟಿದೆ ಅಂತ ತೋರಿಸೋಣ ನಿಮಗೆ ಒಂದ್ಸಲ ಅಂತ ಈ ವಿಡಿಯೋವನ್ನು ನಾನೀಗ ಮಾಡ್ತಾ ಇದ್ದೇನೆ. ಇದು ನೋಡಿ, ಇದೀಗ ನಾನು ತೋರಿಸ್ತಾ ಇರುವಂಥದ್ದು ಈಗ ಒಂದು ತಿಂಗಳ ಹಿಂದೆ ನಾನು ರೂಟಿಂಗ್ ಬಾಲ್ ಹಾಕಿಬಿಟ್ಟು ನೇರವಾಗಿ ಮರಗಳಿಗೆ ತಂದು ನಾಟಿ ಮಾಡಿದ್ದೆ ಅಂತ ನಿಮ್ಮ ವಿಡಿಯೋದಲ್ಲಿ ನಾನು ಕಾಮೆಂಟ್ಸ್ ಕೂಡ ಹಾಕಿದ್ದೆ. ಈಗ ನೇರವಾಗಿ ಮರಗಳಿಗೆ ನಾಟಿ ಮಾಡಿರೋದು ಇದು ಹತ್ತು ದಿನ ಆಯಿತು ಅಂತ ಕಾಣಿಸ್ತದೆ ನಾಟಿ ಮಾಡಿ. ಒಂದು ಚೂರು ಗಿಡ ಬಾಡಲಿಲ್ಲ, ಏನೂ ಆಗಲಿಲ್ಲ, ಸಹಜವಾಗಿ ಅದು ಚಿಗುರುಕೊಂಡು ಹೋಗ್ತಾ ಇದೆ. ಒಂದು ಚೂರು ಇದು ಬಾಡ್ತಾ ಇಲ್ಲ. ಆದರೆ ಒಂದು ಅಂತಂದರೆ ಸ್ವಲ್ಪ ನಿತ್ಯ ನೀರನ್ನು ಸ್ವಲ್ಪ ನಾವು ಕೊಡಲೇಬೇಕು ಅದಕ್ಕೆ. ಯಾಕೆಂದರೆ ಭಾಳ ಚಿಕ್ಕದಾದ ಬೇರುಗಳಿರೋದ್ರಿಂದ ಒಳಗಡೆಯಲ್ಲಿ ಸ್ವಲ್ಪ ನಿತ್ಯ ನೀರು ಕೊಟ್ಟರೆ ನೋಡಿ ಎಲ್ಲ ಚಿಗುರೊಡೆದು ಬರ್ತಾ ಇರುವಂಥದ್ದು ಎಲ್ಲವೂ ಕೂಡ ಭಾಳ ಚೆನ್ನಾಗಿ ಅದು ಗ್ರೋತನ್ನು ಪಡ್ಕೊಳ್ತಾ ಇದೆ.
ಟೊಂಗೆಗಳನ್ನು ನಾನು ಉಪಯೋಗಿಸ್ಕೊಂಡಿದ್ದೇನೆ. ಯಾಕೆ ಅಂತಂದರೆ ರೂಟಿಂಗ್ ಬಾಲ್ಗಳನ್ನು ನಾವು ಈ ರೀತಿಯಲ್ಲಿ ಮೇಲ್ಮುಖವಾಗಿ ಕಟ್ಟುವುದಕ್ಕೆ ಬಹಳ ಅನುಕೂಲವಾಗ್ತದೆ ಅನ್ನೋ ಕಾರಣಕ್ಕೆ ನಾನು ಈ ರೀತಿಯ ಆ ಒಂದು ಗೆಲ್ಲುಗಳನ್ನು ನಾನು ಉಪಯೋಗ ಮಾಡಿದ್ದೇನೆ, ಮರದ ಟೊಂಗೆಗಳನ್ನು. ನೋಡಿ, ಇದು ಸಹ ಅವತ್ತೇ ನೆಟ್ಟಿದ್ದು. ಒಂದು ಚೂರು ಸುಳಿಯ ಭಾಗ ಕೂಡ ಒಂದು ಚೂರು ಬಾಡದೆ ಎಷ್ಟು ಚೆನ್ನಾಗಿ ಅದು ಬಂದಿದೆ ಅಂತಂದರೆ ಬಹಳ ಅದ್ಭುತವಾದಂಥ ಪ್ರಯೋಜನ ಈ ರೂಟಿಂಗ್ ಬಾಲ್ನಿಂದ ನಾವು ತೆಗೆದುಕೊಳ್ಬೋದು ಅಂತ. ಕೆಲವೊಂದಿಷ್ಟನ್ನು ಮಾತ್ರ ನಾನು ಈಗ ತೋರಿಸಿದ್ದೇನೆ, ಎಲ್ಲವನ್ನು ತೋರಿಸುವುದು ಸ್ವಲ್ಪ ಕಷ್ಟ ಆಗ್ತದೆ ಅಂತ ಅಂದ್ಕೊಂಡಿದ್ದೇನೆ. ಇದಕ್ಕೆ ಬೇಜಾರಾಗಬಾರ್ದು ತಾವು ಅಂತಲೂ ಕೂಡ ಇದ್ರ ಜೊತೆಗೆ ಹೇಳ್ತಾ ಇದ್ದೇನೆ. ಈಗ ಎರಡನೇ ಆವೃತ್ತಿ ಕೂಡ ನಂದು ಆರಂಭ ಆಗಿದೆ. ಈಗ ತೆಗೆದು ನಾಟಿ ಮಾಡಿ ನಂತರ ಮತ್ತೆ ಈಗ ಎರಡನೇ ಸಲ ನಾನೀಗ ಮತ್ತೆ ರೂಟಿಂಗ್ ಬಾಲ್ಗಳನ್ನು ನಾನು ಉಪಯೋಗ ಮಾಡಿ ಈ ರೀತಿಯಲ್ಲಿ ಮಾಡ್ತಾ ಇದ್ದೇನೆ. ಈಗ ನಾನು ಸ್ವಲ್ಪ ನಮ್ಮ ಜಾಗದಲ್ಲಿ ಇರುವಂತಹ ಯಾವುದಾದ್ರೂ ಅರಣ್ಯ ಜಾತಿಯ ಕಡ್ಡಿಗಳನ್ನು ಉಪಯೋಗಿಸ್ಕೊಂಡಿರುವಂಥದ್ದು, ಹೀಗೆ ಗೆಲ್ಲು ಗೆಲ್ಲುಗಳು ಇರುವಂತಹ ಒಂದು ಮರಗಳನ್ನು ಕಡಿಯುವುದು ಸರಿಯಲ್ಲ. ಹಾಗಾಗಿ ಅದರ ಪಕ್ಕದಲ್ಲಿರುವಂತಹ ಯಾವುದೇ ಮರಕ್ಕೆ ಪೆಟ್ಟಾಗದಂತೆ ನಿಧಾನವಾಗಿ ಅದರ ಪಕ್ಕದ ಟೊಂಗೆಗಳನ್ನು ಈ ರೀತಿ ತೆಗೆದುಕೊಂಡ್ರೆ ನಮಗೆ ಅನುಕೂಲ ಆಗ್ತದೆ ಅಂತ ನಾನು ಇದನ್ನು ಒಂದು ಉಪಯೋಗವನ್ನು ಮಾಡಿದ್ದೇನೆ. ನೋಡಿ, ಇಲ್ಲಿ ಒಂದು ಬಳ್ಳಿಗೆ ನಾವು ರನ್ನರನ್ನು ಉಪಯೋಗಿಸ್ಕೊಂಡು ಎಷ್ಟು ಗಿಡಗಳನ್ನು ಬೇಕಾದರೂ ನಾವು ಸಿದ್ಧ ಮಾಡ್ಕೊಳ್ಬೋದು. ನಾನೀಗ ಏನು ಮಾಡಿದ್ದೇನೆ ಅಂದರೆ, ಇಲ್ಲಿ ಒಂದು ಬೌಲ್ ಹಾಕಿದರೆ ಎರಡು ಗೆಂಡುಗಳನ್ನು ಬಿಟ್ಟಿದ್ದೇನೆ ನಾನೀಗ. ಮತ್ತೆ ಸುಳಿಗೆ ಮತ್ತೆ ಹಾಕಿರುವಂಥದ್ದು ಇಲ್ಲಿ ಮೇಲ್ಮುಖವಾಗಿ. ಹಾಗೆ ನೋಡಿ, ಇಲ್ಲಿ ಒಂದು ಇಲ್ಲಿ ಹಾಕಿದರೆ ಒಂದು ಹಾಕಿದರೆ ಎರಡು ಗೆಂಡುಗಳನ್ನು ಬಿಟ್ಟಿದ್ದೇನೆ. ಮತ್ತೆ ಇಲ್ಲಿ ಹಾಕಿದ್ದೇನೆ. ಇದಕ್ಕೆ ಬೇರು ಬಂದಿತ್ತು, ಆ ತೆರೆಗೆಲೆ ಹಾಕಿರೋದ್ರಿಂದ ಅದರ ಅಡಿಭಾಗದಲ್ಲಿ ಸಿಕ್ಕೊಂಡು ಬೇರು ಬರ್ತದೆ. ಆದರೆ ನಾವು ಯಾವ ಹೆಚ್ಚು ಬೇರಿರೋದಕ್ಕೆ ಒಂದು ಬೌಲ್ ಹಾಕಿದರೆ ಇಲ್ಲಿ ಎರಡು ಗೆಂಡುಗಳನ್ನು ಬಿಟ್ಟು ಮತ್ತೊಂದು ಹಾಕಿಬಿಟ್ರೆ ಭಾಳ ಅನುಕೂಲ ಆಗ್ತದೆ. ಇನ್ನು ಇದು ಮೇಲೆ ಹೋದಂತೆ ಮತ್ತೆ ಮತ್ತೊಂದು ಬೌಲನ್ನು ನಮಗೆ ರೂಟಿಂಗ್ ಬೌಲನ್ನು ಹಾಕುವುದಕ್ಕೆ ಅನುಕೂಲನೂ ಕೂಡ ಆಗ್ತದೆ. ಇದು ಅದರ ಜೊತೆಗೆ ಟ್ರಾಪ್ ಶೂಟರ್ ಕೂಡ ಇದಕ್ಕೆ ಹಾಕಿದ್ದೇನೆ. ನೋಡಿ, ಇಲ್ಲಿ ಇಲ್ಲಿ ಇದನ್ನ ಟ್ರಾಪ್ ಶೂಟರ್ ಮಾಡಿದ್ದೇನೆ. ಇದಕ್ಕೂ ಕೂಡ ಒಂದು ಮರದಿಂದ ಏಳಿಸಿ ರನ್ನರ್ ಜೊತೆಗೆ ಒಂದು ಟ್ರಾಪ್ ಶೂಟರ್ ಕೂಡ ನಾನು ಹಾಕಿದ್ದೇನೆ. ಇಲ್ಲಿಗ ಒಂದೇ ಮರದ ಬುಡಕ್ಕೆ ಬೇಕಾದಷ್ಟು ನಾವು ರೂಟಿಂಗ್ ಬಾಲ್ಗಳನ್ನ ರನ್ನರಿಗೆ ಹಾಕ್ಬೋದು, ಭಾಳಷ್ಟನ್ನು ಹಾಕ್ಬೋದು. ಒಂದು ಬಳ್ಳಿ ರೆಡಿ ಮಾಡಿಕೊಂಡು ಬಿಟ್ಟರೆ ಅದರ ರನ್ನರ್ಗಳಿಗೆ ಪ್ರತಿ ವರ್ಷ ವರ್ಷ ನಾವೇ ಸ್ವತಃ ಗಿಡಗಳನ್ನು ತಯಾರು ಮಾಡ್ಕೊಂಡು ಹಾಕ್ಬೋದು. ಯಾವುದೇ ನರ್ಸರಿಯ ಅಗತ್ಯತೆ ಇದರಲ್ಲಿ ಕಂಡು ಬರೋದಿಲ್ಲ. ಇವೆಲ್ಲ ಪಣಿಯೂರು ಬಳ್ಳಿಗಳು, ಇವು ನನ್ನ ಬಳಿಯಲ್ಲಿರುವಂಥದ್ದು. ಹೆಚ್ಚಾಗಿ ಇಡೀ ತೋಟದಲ್ಲಿ ಕೂಡ ನಂದು ಪಣಿಯೂರು ಬಳ್ಳಿಗಳನ್ನೇ ನಾನು ಹಾಕಿರುವಂಥದ್ದು.